ಹೊನ್ನಪ್ಪಣ್ಣ, ನೀನು ನಿಂತ್ಕೊಳ್ರಿ ಹಂಗೆ.
ಹಾಕೋಣ.
ಬರ್ರಿ ರಾಮಚಂದ್ರ, ನೀವು ಬರ್ರಿ.
ಚಿಕ್ಕಪ್ಪನ ಫ್ರೆಂಡ್.
ರಾಮಚಂದ್ರ, ನೀವು ಬನ್ನಿ ಆ ಕಡೆ. ಹಾಕಿ, ನೀವು ಹಾಕಿ.
ಅವ್ರ ಚಿಕ್ಕಪ್ಪ ನಮ್ಮ ಫ್ರೆಂಡು ನಾಳೆ ಸಂಜೆ ಫೋನ್ ಮಾಡ್ತಾರೆ.
ಆಯ್ತು ಆಯ್ತು.
ಆಯ್ತು, ಸರಿ.
ಕೊಡೋಣ ಇಲ್ಲಿ ನಾನೇ ಒಂದು.
ಏಳು ವಯಸ್ಸಿನ ಹುಡುಗ ಅಜಯ್ ಅಂತ ಹೇಳಿ ಮತ್ತು ಶಾಲಿನಿ ಅಂತಕ್ಕಂಥ ಹುಡುಗಿ ಅರೌಂಡ್ ಇಪ್ಪತ್ತು ವರ್ಷ. ಅವ್ರು ಹೇಳಿದ ಪ್ರಕಾರ ಅವ್ರು ಬಂದಿದ್ದಾರೆ. ಅವರು ಇಂಟರ್ ಕ್ಯಾಸ್ಟ್ ಮದುವೆ ಮಾಡ್ಕೊಂಡಿದ್ದಾರೆ. ಹುಡುಗಿ ಬಂದ್ಬಿಟ್ಟು ಭದ್ರಾವತಿಯವರು ಮತ್ತು ಇದು ಹುಡುಗ ಬಂದ್ಬಿಟ್ಟು ನಮ್ಮ ಲಿಮಿಟ್ಸ್ ಲಕ್ಕವಳ್ಳಿ ಲಿಮಿಟ್ಸ್ ರಂಗೇನಹಳ್ಳಿಯವರು. ಅವರು ಮದುವೆ ಮಾಡ್ಕೊಂಡಿದ್ದೀವಿ ಅಂತ ಬಂದಿದ್ದಾರೆ. ಬಟ್ ಅವರು ಯಾವುದೋ ಒಂದು ಟೆಂಪಲಲ್ಲಿ ಮದುವೆ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಅವರಿಬ್ಬರು ಮೇಜರ್, ಅವ್ರು ಹೇಳೋ ಪ್ರಕಾರ ಇಬ್ಬರು ಮೇಜರ್ ಇದ್ದಾರೆ. ಸೊ ಮೇಜರ್ ಅವರು ಮದುವೆ ಮಾಡ್ಕೊಳ್ಳಿಕ್ಕೆ ಎಲ್ಲ ರೀತಿಯ ಅವರಿಗೆ ಸ್ವಾತಂತ್ರ್ಯ ಇದೆ, ಕಾನೂನು ಪ್ರಕಾರ ಅದು ಸರಿ ಇದೆ. ನಾವು ಅವ್ರಿಗೆ ಅದೇ ನಾವು ಈ ಥರ ಮಾಡ್ಕೊಂಡಿದ್ದೀವಿ, ನಮಗೆ ಆ, ಒಂದು ರಕ್ಷಣೆ ಬೇಕು ಅಂತ ಬಂದಿದ್ದಾರೆ. ಈಗ ಅವ್ರ ಕಡೆದವ್ರು ಯಾರಿದ್ದಾರೆ ಅವ್ರಿಗೆ ಕರೆದ್ಬಿಟ್ಟು ಮಾತಾಡಲಿಕ್ಕೆ ನಮ್ಮ ಪಿ ಎಸ್ ಅವರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಈ ಅದೇನಿದೆ ಅದು ಕಾನೂನು ಪ್ರಕಾರ ಕ್ರಮ ಕೈಗೊಳ್ತೀವಿ.
ಹುಡುಗಿ ಮನೆಯಿಂದ ಸ್ವಲ್ಪ ಬೆದರಿಕೆ ಬಂದಿದೆ ಗಂಡಿಗೆ ಮತ್ತೆ ಅಂತ.
ಆ ಥರದ್ದು ಏನು ಕಂಡು ಬಂದಿಲ್ಲ. ನಿನ್ನೆ ಅವರು ಹುಡುಗಿ ಮನೆಯವರು ಪೊಲೀಸ್ ಸ್ಟೇಷನ್ಗೆ ಬಂದಿದ್ದಾರೆ. ಬಟ್ ಇವರು ಹುಡುಗಿ ಮತ್ತು ಹುಡುಗ ಬಂದಿಲ್ಲ. ಒಂದು ಹತ್ತರಿಂದ ಹದಿನೈದು ಜನ ಬಂದಿದ್ರು ಅಂತ ನಮ್ಮ ಪಿ ಎಸ್ ಅವರು ನಮ್ಗೆ ತಿಳಿಸಿದ್ದಾರೆ. ಅವರು ಮಾತಾಡಲಿಕ್ಕೆ ಬಂದಿದ್ರಂತೆ, ಬಟ್ ಇವ್ರ ಕಡೆಯಿಂದ ಏನೂ ರೆಸ್ಪಾನ್ಸ್ ಇರೋದಕ್ಕೆ ಅವ್ರು ಹೋಗಿದ್ದಾರೆ. ಈಗ ಅವ್ರನ್ನ ಕರೆದ್ಬಿಟ್ಟು ತಿಳುವಳಿಕೆ.
ಹೊನ್ನಪ್ಪಣ್ಣ, ನೀನು ನಿಂತ್ಕೊಳ್ರಿ ಹಂಗೆ.
ಹಾಕೋಣ.
ಬರ್ರಿ ರಾಮಚಂದ್ರ, ನೀವು ಬರ್ರಿ.
ಚಿಕ್ಕಪ್ಪನ ಫ್ರೆಂಡ್.
ರಾಮಚಂದ್ರ, ನೀವು ಬನ್ನಿ ಆ ಕಡೆ. ಹಾಕಿ, ನೀವು ಹಾಕಿ.
ಅವ್ರ ಚಿಕ್ಕಪ್ಪ ನಮ್ಮ ಫ್ರೆಂಡು ನಾಳೆ ಸಂಜೆ ಫೋನ್ ಮಾಡ್ತಾರೆ.
ಆಯ್ತು ಆಯ್ತು.
ಆಯ್ತು, ಸರಿ.
ಕೊಡೋಣ ಇಲ್ಲಿ ನಾನೇ ಒಂದು.